ನಮಸ್ಕಾರ ಪ್ರಜಾರಾಜ್ಯ ಕಾಣಾ ಗೆ ಸ್ವಾಗತ ಮಠದ ಪಟ್ಟಕ್ಕಾಗಿ ಹಿರಿ ಕಿರಿಯ ಸ್ವಾಮೀಜಿ ಮಧ್ಯೆ ಸಂಘರ್ಷ ಹುಕ್ಕೇರಿ ತಾಲೂಕಿನಲ್ಲಿರುವ ಪ್ರಖ್ಯಾತ ನಿಡುಸೋಶಿ ಮಠ ಪಂಚಮ ಶಿವಲಿಂಗೇಶ್ವರ ವರ್ಸಸ್ ನಿಜಲಿಂಗೇಶ್ವರ ಸ್ವಾಮೀಜಿ ನೂರಾರು ಕೋಟಿ ಮೌಲ್ಯದ ಶಿಕ್ಷಣ ಸಂಸ್ಥೆ ಆಸ್ತಿ ಇರುವ ನಿಡಸೋಷಿಯ ಮಠ ಉತ್ತರ ಕರ್ನಾಟಕದ ಭಾಗದ ಐತಿಹಾಸಿಕ ಪರಂಪರೆ ಹೊಂದಿರುವ ಮಠಗಳಲ್ಲಿ ಒಂದಾದ ಸುಪ್ರಸಿದ್ಧ ನಿರಸೋಶಿ ಗ್ರಾಮದ ಶ್ರೀ ದುರುದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದಲ್ಲಿ ಮಠದ ಪಟ್ಟಕ್ಕಾಗಿ ಸ್ವಾಮೀಜಿಗಳ ನಡುವೆ ಸಂಘರ್ಷ ಕಿರಿಯ ಶ್ರೀಗಳು ನನಗೆ ಅಧಿಕಾರ ನೀಡುತ್ತಿಲ್ಲ ಎಂದು ಆರೋಪಿಸಿ ಕಿರಿಯ ಶ್ರೀಗಳಾದ ನಿಜಲಿಂಗೇಶ್ವರ ಸ್ವಾಮೀಜಿ ಉಪವಾಸ ಸತ್ಯಾಗ್ರಹ ನಡೆಸಿದ್ದಾರೆ ಶ್ರೀ ದುರ್ದುಡೇಶ್ವರ ಶುದ್ಧ ಸಂಸ್ಥಾನ ಮಠ ಧಾರ್ಮಿಕ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಸಿದ್ಧಿ ಹೊಂದಿರುವ ಸುಕ್ಷೇತ್ರ ನಿರ್ಸೋಶಿ ಗದ್ದುಗೆ ಗುದ್ದಾಟ ಸ್ವಾಮೀಜಿಗಳ ಕಾದಾಟ ಉಪವಾಸ ಕುಳಿತ ನಿಜಲಿಂಗೇಶ್ವರ ಸ್ವಾಮೀಜಿ ಉಪವಾಸದಿಂದ ನಿಜಲಿಂಗೇಶ್ವರ ಶ್ರೀಗಳ ಆರೋಗ್ಯದ ಮೇಲೆ ಪರಿಣಾಮ ಪಾಟೀಲ್ ಪ್ರಜಾನ್ಯೂಸ್ ನಾನು ಈಗ ಪ್ರಸ್ತುತವಾಗಿ ನಾನು ನಾಲ್ಕನೇ ಬಾರಿ ಉಪವಾಸ ಮಾಡ್ತಾ ಇದ್ದೀನಿ ಹಿಂದೆ ಒಂದು ವಾರದ ಎರಡು ಹನ್ನೆರಡು ದಿವಸ ಉಪವಾಸ ಮಾಡಿದ್ದೆ ಈ ಬಾರಿ ನಾನು ಉಪವಾಸ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಅಮರನಂತ ಉಪವಾಸ ಮಾಡ್ತಾ ಇದ್ದೀನಿ ಕಾರಣ ಏನು ಅಂತಂದ್ರೆ ನಾನು ಹೋದ ತಿಂಗಳು ಹದಿನೆಂಟನೇ ತಾರೀಕಿಂದ ಇಪ್ಪತ್ತೈದರವರೆಗೆ ಉಪವಾಸ ಮಾಡಿದಾಗ ಇವರು ಎಲ್ಲ ಆಯ್ಕೆ ಸಮಿತಿಯನ್ನು ಕಳಿಸಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲರನ್ನು ನನ್ನ ಹತ್ರ ಕಳಿಸಿ ಅವ್ರನ್ನ ಇವರೇ ಫೋನ್ ಮಾಡಿ ಕರೆದು ಇಲ್ಲ ಅವರು ಪಟ್ಟಾಧಿಕಾರ ಮಾಡೋಣ ಬಸವ ಜಯಂತಿ ಆದಮೇಲೆ ಪಟ್ಟಾಧಿಕಾರ ಮಾಡೋಣ ಅದರಿಂದ ಅವರಿಗೆ ಹೇಳಿ ಯಾವ ಪ್ರಕಾರನ ಮಾತು ಕೊಟ್ಟಿದ್ದೀನಿ ನಡ್ಕೋತೀನಿ ಅಂತ ಹೇಳಿದಾಗ ನಾನು ಉಪವಾಸ ಬಿಟ್ಟಿದ್ದೆ ಆದರೆ ಆ ವಿಷಯದಲ್ಲಿ ಎ ಬಿ ಪಾಟೀಲ್ ಅವರು ಇವ್ರ ಹತ್ರ ಬಂದು ಕೇಳ್ತಾ ಇರುವಾಗ ನಿಗದಿ ಯಾವಾಗ ಮಾಡೋಣ ಅನ್ನುವಾಗ ಅವ್ರ ಜೊತೆಗೆ ಇವರು ಅಸಭ್ಯವು ವರ್ತಿಸಿ ಅವ್ರ ಮೈ ಕೈ ತನಕ ಹೋದ ಮೇಲೆ ನನಗೆ ಭಕ್ತರ ಮೇಲೆ ಇವರು ಹಿಂದೆ ಕೂಡ ಸಾಕಷ್ಟು ಬಾರಿ ಮೈ ಕೈ ತನಕ ಹೋಗಿದ್ದಾರೆ ಬಹಳಷ್ಟು ಬೈದಿದ್ದಾರೆ ಆದ್ದರಿಂದ ನನ್ನ ಮನಸ್ಸಿಗೆ ಬೇಸರಾಗಿ ಮತ್ತು ನನಗೆ ಅನ್ಯಾಯ ಆಗಿದೆ ಅನ್ನೋ ದೃಷ್ಟಿಯಿಂದ ನ್ಯಾಯ ನೀತಿ ಧರ್ಮಕ್ಕಾಗಿ ಮತ್ತು ಭಕ್ತರ ಮೇಲೆ ಮೈ ಕೈ ಮೆಟ್ಟಿದ್ದರಿಂದ ಪಾಶ್ಚಾ ಪಶ್ಚಾತ್ತಾಪಕ್ಕಾಗಿ ಪ್ರಾಯಶ್ಚಿತ್ತಕ್ಕಾಗಿ ನಾನು ಉಪವಾಸ ವೃತ್ತ ಕೈಗೊಂಡ ಭಾಳ ವರ್ಷದಿಂದ ಸುಮಾರು ಎರಡು ನೂರ ಐವತ್ತು ವರ್ಷಗಳಿಂದ ದಾಸೋಹವನ್ನು ಮಾಡಿಕೊತ ಈ ಭಾಗದ ಜನರಿಗೆ ಭಕ್ತಿ ಪರಂಪರೆಯನ್ನು ಕೊಟ್ಟುಕೊಂತ ಬಂದಿದೆ ಇಲ್ಲಿವರೆಗೂ ಸಾಕಷ್ಟು ಜನ ಸ್ವಾಮಿಗಳೆಲ್ಲ ಆಗಿರೋದು ಅಂತಂತ ಹೇಳಿದರೆ ಸ್ವಾಮಿಗಳ ಲಿಂಗೈಕರಾದ ಮೇಲೆ ಆಗುವಂಥ ಒಂದು ಪರಂಪರೆ ಇತ್ತು ಆದರೆ ಈಗ ಮಠ ಬೆಳೆದಿರೋದ್ರಿಂದ ಶಿಕ್ಷಣ ಸಂಸ್ಥೆ ಬೆಳೆದಿರೋದ್ರಿಂದ ಒಬ್ಬ ಒಳ್ಳೆ ಮರಿಯನ್ನು ಹುಡುಕಿ ತರಬೇಕು ಅಂತಂಥೇಳಿ ಭಾಳಷ್ಟು ಜನ ಅದನ್ನು ಸ್ವಲ್ಪ ತಡ್ರಿ ತಡ್ರಿ ಅಂತ ಹೇಳಿದರೂ ಸಹಿತ ನಾವೇ ಸ್ವಲ್ಪ ಮುಂದುವರೆದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಅದನ್ನು ಅದು ಮಾಡಿರೋದು ನಾವು ಸ್ವಲ್ಪ ಅದು ತಪ್ಪು ಅಂತ ಅನ್ನೋದಿಲ್ಲ ಸಮಾಜ ದೊಡ್ಡದು ಅದನ್ನು ನಾವು ಒಪ್ಪಿಕೊಂಡೇಬೇಕಾಗತ್ತೆ ಆ ದೃಷ್ಟಿಯಲ್ಲಿ ಅವ್ರನ್ನ ಬಂದ ಕೂಡಲೇ ದೀಕ್ಷಾ ಕೊಟ್ಟು ಕಾಗದ ಪತ್ರ ಮಾಡಿ ರಿಜಿಸ್ಟ್ರ್ ಮಾಡಿ ಮಠದ ಅಕೌಂಟನ್ನು ನೋಡ್ಕೊಳೋಕ್ಕೂ ಎಲ್ಲ ಹೇಳಿದೆ ಆದರೂ ಯಾಕೋ ಅವ್ರು ನಮ್ಮನ್ನು ತತಿಯಾದ ವಿರೋಧವಾಗಿ ಕಾಣ್ತಾ ಇದ್ದದ್ರಿಂದ ನಾವು ತಟಸ್ಥವಾಗಿ ಕೂತ್ಕೊಂಡಿದ್ದೀವಿ ಇಷ್ಟೇ ಇನ್ನು ಕಾಲೇಜಿನ ಒಂದು ದೃಷ್ಟಿಯಲ್ಲಿ ಅಂತ ಹೇಳಿದರೆ ಅದೇನು ನಿಮ್ಮ ಕಾಲೇಜಿಂದ ಏನು ಬೇಕೋ ಅವ್ರು ಏನು ಹೇಳ್ಯಾರೆ ಅದರಲ್ಲಿ ಕಮಿಟಿ ಇದೆ ಆ ಕಮಿಟಿ ಎಲ್ಲ ಕರೆದು ಅದ್ರ ದಿವ್ಸ ಬೇಕಾದ್ರೆ ಒಂದು ದಿವಸ ನಾವು ನಿಮಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅವರು ಸ್ವಲ್ಪ ಜನರೊಳಗೆ ಬಂದು ಜನರನ್ನೆಲ್ಲ ಆತ್ಮೀಯತೆಯಿಂದ ಕಂಡು ಜನರೊಳಗೆ ಭಕ್ತಿ ಪರಂಪರೆ ಎಲ್ಲ ಬಂದರು ಅಂದರೆ ಮುಂದಿನ ಏನಾದರೂ ಒಂದು ಕೆಲಸ ಮಾಡ್ಲಿಕ್ಕೆ ಬರ್ತದೆ ಇಲ್ಲದೇ ಇದ್ರೆ ಇದು ಹಿಂಗೆ ಭಾಳ ದಿವಸ ಹೋಗೋದು ತಪ್ಪಿದು ಯಾಕಂದರೆ ಎರಡು ಎರಡು ವರ್ಷ ಆತು ಬಂದೀಗ ಅವರು ಜನರೊಳಗೆ ಬರ್ತಾನೆ ಇಲ್ಲ ಯಾವುದೂ ಕೆಲಸಕ್ಕೂ ಬರ್ತಾನೆ ಇಲ್ಲ ಸುಮ್ಮನೆ ನಮ್ಮ ಮೇಲೆ ಅಪವಾದ ಕೊಡ್ತಾರೆ ಸುಮ್ಮನೆ ಕೊಂಡಿರ್ತಾರೆ ಅದಕ್ಕೆ ಯಾಕೋ ಅವ್ರು ಹಿಂಗಿದ್ದಾರೆ ಅಂತ ನಾವೇನು ಅವ್ರಿಗೆ ಅಪವಾದ ಕೊಡಕ್ಕೆ ಹೋಗೋದಿಲ್ಲ ಅವ್ರಿಗೆ ಕೆಲಸನೂ ಕೊಟ್ಟಿದ್ದೀವಿ ಶರಣ ಶರಣಾರ್ಥಿಗಳು ನಾನು ನಿರ್ಸೋಶಿ ಶ್ರೀ ಮಠದ ಉತ್ತರಾಧಿಕಾರಿ ನಿಜಲಿಂಗೇಶ್ವರ ಸ್ವಾಮಿಗಳು ನಮಗೆಲ್ಲ ತಿಳಿದಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಎರಡರಂದು ನಾನು ನಿರ್ಸೋಶಿಗೆ ಬಂದೆ ಇದಕ್ಕಿಂತ ಮೊದಲು ನಾನು ಮಂಗಳೂರಿನ ರಾಮಕೃಷ್ಣ ಮಠದಲ್ಲಿ ಹದಿನೇಳು ವರ್ಷಗಳ ಕಾಲ ಮತ್ತು ಬೇರೆ ಬೇರೆ ರಾಮಕೃಷ್ಣ ಆಶ್ರಮದಲ್ಲಿದ್ದೆ ಒಟ್ಟು ಇಪ್ಪತ್ತೇ ಮೂರು ವರ್ಷಗಳ ಕಾಲ ರಾಮಕೃಷ್ಣ ಆಶ್ರಮದಲ್ಲಿ ಸೇವೆ ಸಲ್ಲಿಸಿದ್ದೆ ನಿರ್ಸೋಶಿ ಶ್ರೀಗಳು ನನ್ನನ್ನು ನಡೆಸೋಶಿಗೆ ಬಂದು ಜವಾಬ್ದಾರಿ ತೆಗೆದು ಅಂತ ಒತ್ತಾಯ ಮಾಡ್ತಾಯಿದ್ರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವ್ರು ಹೇಳಿ ಒಂದೂವರೆ ವರ್ಷದ ಮೇಲೆ ನಾನು ನಡೆಸೋಷಿಗೆ ಬಂದೆ ಅವ್ರು ಪ್ರತಿ ಸಲ ನಾನು ನಡೆಸೋಷಿಗೆ ಅದರ ಮಧ್ಯದಲ್ಲಿ ಬಂದಾಗೆಲ್ಲ ಒಂದು ಮಾತನ್ನು ಹೇಳ್ತಾಯಿದ್ರು ನೀವು ನನಗೆ ವಯಸ್ಸಾಗಿದೆ ನನಗೆ ರಕ್ತ ರಕ್ತದೊತ್ತಡ ಬಿ ಪಿ ಎಲ್ಲ ಇದೆ ಹೀಗಾಗಿ ನೀವು ಬಂದು ಜವಾಬ್ದಾರಿ ತೊಗೊಳ್ಳಿ ನೀವು ಜವಾಬ್ದಾರಿ ತಗೊಳ್ಳಿ ಮತ್ತು ಸಂಪೂರ್ಣ ಅಧಿಕಾರವನ್ನು ಬಿಟ್ಕೊಡ್ತೀನಿ ಈ ಮಠದಲ್ಲಿ ಮತ್ತು ಸಂಸ್ಥೆಯಲ್ಲಿ ಚೆಕ್ ಮೇಲೆ ನಿಮಗೆ ಸಹಿ ಇರಲಿಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ ಹೀಗಾಗಿ ಚೆಕ್ ಮೇಲೆ ಸಹಿ ಚ ಸಹಿ ಸಮೇತವಾದಂಥ ಅಧಿಕಾರವನ್ನು ಬಿಟ್ಟುಕೊಡ್ತೀನಿ ಅಂತ ಹೇಳಿದರು ಹೀಗೆ ಹಿರಿಯ ಶ್ರೀಗಳು ತುಂಬಿಷ್ಟು ಒತ್ತಾಯ ಮಾಡೋದರಿಂದ ಮತ್ತು ನನಗೂ ಇದರ ಮಠದ ಮೇಲೆ ಶ್ರದ್ಧೆ ಗೌರವಗಳು ಇರೋದರಿಂದ ನಾನು ಇಲ್ಲಿ ಬರಲು ಒಪ್ಕೊಂಡೆ ಆ ಪ್ರಕಾರ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾನು ಇಲ್ಲಿ ಬಂದೆ ಬಂದಾಗ ನಾನು ಒಂದು ಉತ್ತರಾಧಿಕಾರಿ ಪತ್ರ ಮಾಡಿ ಕಳಿಸಿದ್ರು ಅವರು ಆ ಪ್ರಕಾರ ಮಾರನೇ ದಿನವೇ ರಿಜಿಸ್ಟ್ರೇಷನ್ ಆಗಬೇಕಾಗಿತ್ತು ಆದರೆ ಅದನ್ನು ಕೂಡ ಬೇರೆ ಬೇರೆ ಕಾರನ್ನ ಹಾಕಿ ಮೂರು ತಿಂಗಳು ಮುಂದೂಡಿದರು ಮತ್ತು ಆ ಉತ್ತರಾಧಿಕಾರಿ ಪತ್ರದಲ್ಲಿ ಕೂಡ ಅವ್ರಿಗೆ ಮಾತು ಕೊಟ್ಟಂತೆ ಕೊಟ್ಟರು ಏನು ಅಂತಂದರೆ ಉತ್ತರಾಧಿಕಾರಿ ಪತ್ರಾಗಿ ಒಂದು ತಿಂಗಳ ಬಳಿಕ ಎಲ್ಲ ಹಕ್ಕುಗಳು ಲಭಿಸುತ್ತವೆ ಅಂತ ಬರೆದಿದ್ರು ಮತ್ತು ಅವರಿಗೆ ನಾನು ಪ್ರತಿ ತಿಂಗಳು ಒಂದು ಲಕ್ಷ ರೂಪಾಯಿ ಹಣವನ್ನು ಕೊಡಬೇಕು ಅಂತಲೂ ಅದರೊಳಗೆ ಬರೆದಿದ್ದಾರೆ ಆ ಪ್ರಕಾರ ನಾನು ಒಪ್ಪಿಕೊಂಡಿದ್ದೆ ಆದರೆ ಉತ್ತರಾಧಿಕಾರಿ ಪತ್ರ ಮೇದಲ್ಲಿ ಆದರೂ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಇವತ್ತಿನವರೆಗೂ ಅವರು ಯಾವುದೇ ಅಧಿಕಾರವನ್ನಾಗಲಿ ಹಸ್ತಾಂತರ ಮಾಡದೆ ಅದು ಅದು ಪರವಾಗಿಲ್ಲ ಆದರೆ ನನ್ನ ನನ್ನ ಬಗ್ಗೆ ಅಪಪ್ರಚಾರ ಮಾಡೋದು ಮತ್ತು ಎಲ್ಲರ ಹತ್ರ ಇದ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳೋದನ್ನು ಮಾಡ್ತಾಯಿದ್ದಾರೆ ಹೀಗಾಗಿ ನಾನು ಇದೆಲ್ಲ ಈ ವಿಷಯಗಳು ಬಹಳಷ್ಟು ಸಲ ಚರ್ಚೆಯಾಗಿ ಆಯ್ಕೆ ಸಮಿತಿಯವರು ಮೂವತ್ತು ನಲ್ವತ್ತು ಬಾರಿ ಅನ್ನು ಮಾಡಿದ್ದಾರೆ ಇದನ್ನೆಲ್ಲ ಶಮನ ಮಾಡೋಕ್ಕೋಸ್ಕರ ಸುತ್ತೂರು ಜಗದ್ಗುಳ ಹತ್ರ ಇದನ್ನು ವಿಷಯವನ್ನು ತಿಳಿಸಿದ್ದಾರೆ ಗದಗ ಜಗದ್ಗಳು ಅನಂತಪುರ ಜಗದ್ಗಳು ಸೇರಿ ಈ ವಿವಾದವನ್ನು ಹಿಂದೆ ಬಗೆಹರಿಸಿದ್ರು ಪಟ್ಟಾಧಿಕಾರ ಮಾಡೋದಂಥ ಡೇಟ್ ನಿಗದಿ ಮಾಡಿದ್ರು ಆದರೆ ಅದನ್ನು ಕೂಡ ಕಾರಣಾಂತರ ನಾನು ಮುಂದೂಡಿದರು ಎಲ್ಲ ರಾಜಕೀಯ ನೇತಾರಿಗೂ ಈ ವಿಷಯ ಗೊತ್ತಿದೆ ಎರಡು ಮೂರು ಬಾರಿ ಪಟ್ಟಾಧಿಕಾರ ಡೇಟ್ ನಿಗದಿ ಮಾಡೋಣ ಅಂತ ಹೇಳಿ ಆ ಡೇಟ್ ಬರುವಾಗೆಲ್ಲ ಮುಂದೂಡ್ತಾ ಇದ್ದಾರೆ ಮತ್ತು ಇದನ್ನು ನಂದು ನಾನು ಈಗ ಪ್ರಸ್ತುತವಾಗಿ ನಾನು ನಾಲ್ಕನೇ ಬಾರಿ ಉಪವಾಸ ಮಾಡ್ತಾ ಇದ್ದೀನಿ ಹಿಂದೆ ಒಂದು ವಾರದ ಎರಡು ಹನ್ನೆರಡು ದಿವಸದ ಒಂದು ಉಪವಾಸ ಮಾಡಿದ್ದೆ ಈ ಬಾರಿ ನಾನು ಉಪವಾಸ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ ಅಮರನಾಥ ಉಪವಾಸ ಮಾಡ್ತಾಯಿದ್ದೀನಿ ಕಾರಣ ಏನು ಅಂತಂದರೆ ನಾನು ಹೋದ ತಿಂಗಳು ಹದಿನೆಂಟನೇ ತಾರೀಕಿಂದ ಇಪ್ಪತ್ತೈದರವರೆಗೆ ಉಪವಾಸ ಮಾಡಿದಾಗ ಇವರು ನಮ್ಮೆಲ್ಲ ಆಯ್ಕೆ ಸಮಿತಿಯನ್ನು ಕಳಿಸಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ರ ನನ್ನ ಹತ್ರ ಕಳಿಸಿ ಅವ್ರನ್ನ ಇವರೇ ಫೋನ್ ಮಾಡಿ ಕರೆದು ಇಲ್ಲ ಅವರು ಪಟ್ಟಾಧಿಕಾರ ಮಾಡೋಣ ಬಸವ ಜಯಂತಿ ಆದಮೇಲೆ ಪಟ್ಟಾಧಿಕಾರ ಮಾಡೋಣ ಅದರಿಂದ ಅವರಿಗೆ ಹೇಳಿ ಯಾವ ಪ್ರಕಾರನ ಮಾತು ಕೊಟ್ಟಿದ್ದನ್ನು ನಡ್ಕೋತೀನಿ ಅಂತ ಹೇಳಿದಾಗ ನಾನು ಉಪವಾಸ ಬಿಟ್ಟಿದ್ದೆ ಆದರೆ ಆ ವಿಷಯದಲ್ಲಿ ಎ ಬಿ ಪಾಟೀಲ್ ಅವರು ಇವ್ರ ಹತ್ರ ಬಂದು ಕೇಳ್ತಾ ಇರುವಾಗ ಡೇಟನ್ನುಗಿ ಯಾವಾಗ ಮಾಡೋಣ ಅನ್ನುವಾಗ ಅವ್ರ ಜೊತೆಗೆ ಇವರು ಅಸಭ್ಯ ವರ್ತಿಸಿ ಅವ್ರ ಮೈ ಕೈ ತನಕ ಹೋದ ಮೇಲೆ ನನಗೆ ಭಕ್ತರ ಮೇಲೆ ಇವರು ಹಿಂದೆ ಕೂಡ ಸಾಕಷ್ಟು ಬಾರಿ ಮೈ ಕೈ ತನಕ ಹೋಗಿದ್ದಾರೆ ಬಹಳಷ್ಟು ಬೈದಿದ್ದಾರೆ ಆದ್ದರಿಂದ ನನಗೆ ಮನಸ್ಸಿಗೆ ಬೇಸರಾಗಿ ಮತ್ತು ನನಗೆ ಅನ್ಯಾಯ ಆಗಿದೆ ಅನ್ನೋ ದೃಷ್ಟಿಯಿಂದ ನ್ಯಾಯ ನೀತಿ ಧರ್ಮಕ್ಕಾಗಿ ಮತ್ತು ಭಕ್ತರ ಮೇಲೆ ಮೈ ಕೈ ಮೆಟ್ಟಿದ್ದರಿಂದ ಪಾಶ್ಚಾ ಪಶ್ಚಾತ್ತಾಪಕ್ಕಾಗಿ ಪ್ರಾಯಶ್ಚಿತ್ತಕ್ಕಾಗಿ ನಾನು ಉಪವಾಸವೃತ್ತ ಕೈಗೊಂಡಿದ್ದೀನಿ ಕಳೆದ ಹದಿನೈದು ದಿನಗಳಿಂದ ನಾನು ಉಪವಾಸ ಮಾಡ್ತಾ ಇದ್ದೀನಿ ಹದಿನೈದನೇ ತಾರೀಕಿಂದ ನಾನು ಉಪವಾಸ ಮಾಡ್ತಾ ಇದ್ದೀನಿ ಏಪ್ರಿಲ್ ಹದಿನೈದರಿಂದ ಇದಕ್ಕೆ ಒಂದು